ಮೂಡ ಹಗರಣದಲ್ಲಿ ಸುಮಾರು 4,000 ಕೋಟಿ ರೂಪಾಯಿ ಸೈಟ್ಗಳನ್ನು ಲೂಟಿ ಮಾಡಿ ಸಿದ್ದರಾಮಯ್ಯ ಮತ್ತು ಅವರ ಕುಟುಂಬದವರು, ಅವರ ಹಿಂಬಾಲಿಕರು ಎಲ್ಲರೂ ಕೂಡ ಹಣವನ್ನು ಹೊಡೆದಿರುವಂಥದ್ದು ಜಗಜ್ಜಾಹೀರಾತು ಆಗಿದೆ. ಅದು ದಲಿತರ ಜಮೀನು, ಬೋಗಸ್ ಆಗಿ ಕನ್ವರ್ಷನ್ ಮಾಡ್ಕೊಂಡಿದ್ದಾರೆ, ಚೇಂಜ್ ಆಫ್ ಲ್ಯಾಂಡ್ ಯೂಸ್ ಮಾಡ್ಕೊಂಡಿದ್ದಾರೆ, ಬೋಗಸ್ ಆಗಿ ಡಿನೋಟಿಫಿಕೇಶನ್ ಆಗಿದೆ. ಮತ್ತೆ ಅರ್ಶಿನ ಕುಂಕುಮಕ್ಕೆ ಅಂತ ಹೇಳಿ ತಗೊಂಡು ಈಗಾಗಲೇ ಅದು ಸೈಟ್ ಆಗಿ ಮಾರ್ಪಾಡಾಗಿ ಸೈಟ್ಗಳು ಹಂಚಿಕೆ ಆಗಿರೋದನ್ನ ಆದ್ಮೇಲೆ ಹಂಚಿಕೆ ಆಗಿ ಎಲ್ಲ ಆದ್ಮೇಲೆ ಇವರು ರಿಜಿಸ್ಟರ್ ಮಾಡ್ಕೊಂಡಿರೋಂಥದ್ದು. ಅಂದ್ರೆ ಇವರು ಎಷ್ಟು ಲೂಟಿ ಹೊಡೆದಿರೋದಂತ ಸ್ಪಷ್ಟವಾಗಿದೆ. ಇದರ ವಿರುದ್ಧ ಧರಣಿಯನ್ನ ಮಾಡ್ತಾ ಇದ್ದೀರಿ. ಹಗಲು ರಾತ್ರಿ ಧರಣಿಯನ್ನ ನಾವು ಪ್ರಾರಂಭ ಮಾಡಿದ್ದೀರಿ. ರಾಜ್ಯದ ಜನರ ದುಡ್ಡು ರಾಜ್ಯದ ಜನರುಗಳಿಗೆ ಸೇರಬೇಕು. ಸಿದ್ದರಾಮಯ್ಯ ಮತ್ತು ಅವರ ಕುಟುಂಬಕ್ಕೆ, ಅವರ ಸ್ನೇಹಿತರಿಗೆಲ್ಲ ಈ ಆಸ್ತಿ. ಇದರ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀರಿ. ಸ್ಪೀಕರ್ ಅವರು ಕೂಡ ಇವತ್ತು ಅವರ ನಡೆ ನೋಡಿದ್ರೆ ಒಂದೊಂದು ನಿಲುವುಗಳನ್ನು ತಾಳ್ತಾ ಇದ್ದಾರೆ. ಬೋಬಿ ಹಗರಣದಲ್ಲಿ 4 ವರ್ಷದ ಹಿಂದೆ ಆಗಿರೋದು, ಅದಕ್ಕೆ ಅನುಮತಿಯನ್ನು ಕೊಟ್ಟರು ಮಾತಾಡಕ್ಕೆ. ನಮ್ಮದಕ್ಕೆ ಮಾತ್ರ ಇದು ರೀಸೆಂಟ್ ಅಲ್ಲ, ಇದು ಕೊಡಲ್ಲ ಅಂತ ಹೇಳಿರುವಂತದ್ದು ಅಕ್ಷಮ್ಯ ಅಪರಾಧ. ಸ್ಪೀಕರ್ ಕೂಡ ತಪ್ಪು ಮಾಡಿದ್ದಾರೆ ಇವತ್ತು. ಇದರೆಲ್ಲರದ ವಿರುದ್ಧ, ಈ ಹಣ ಲೂಟಿಯಾಗಿರೋ ವಿರುದ್ಧ ನಾವು ಹಗಲು ರಾತ್ರಿ ಹೋರಾಟ ಮಾಡ್ತಾ ಇದ್ದೀರಿ. ಇವತ್ತು ರಾತ್ರಿ ಪೂರ್ತಿ ವಿಧಾನಸೌಧದ ಒಳಗಡೆನೆ ನಮ್ಮೆಲ್ಲ ಶಾಸಕರು, ಜೆಡಿಎಸ್ಸಿನ ಶಾಸಕರು, ನಾವು ವಿಧಾನ ಪರಿಷತ್ತಲ್ಲಿ ವಿಧಾನ ಪರಿಷತ್ತಿನ ಸದಸ್ಯರು, ಜೆಡಿಎಸ್ ವಿಧಾನ ಪರಿಷತ್ ನಾವೆಲ್ಲರೂ ಕೂಡ ಧರಣಿಯನ್ನ ಮಾಡ್ತಾ ಇದ್ರಿ. ರಾಜ್ಯದ ಜನರ ದುಡ್ಡು 4,000 ಕೋಟಿ ಇದು ಜನಗಳಿಗೆ ಸೇರಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಮಾಡ್ತಾ ಇದ್ದೀರಿ. ಈಗ ಸ್ಪೀಕರ್ ಅವರು ಸರ್ಕಾರ ಊಟ ಮತ್ತು ಇತರ ವ್ಯವಸ್ಥೆಗಳನ್ನ ಮಾಡ್ತೀನಿ ಅಂತ ಬಂದಿದ್ರು. ಅದನ್ನ ಸಾರಾ ಸೆಟ್ ಆಗಿ ನಾನು ತಿರಸ್ಕಾರ ಮಾಡಿದ್ದೀನಿ. ಯಾಕೆಂದ್ರೆ ದಲಿತರ ಹಣ 187 ಕೋಟಿ ಹಣವನ್ನು ಲೂಟಿ ಹೊಡೆದಿದ್ದಾರೆ. ಆ ಹಣದಲ್ಲಿ ನಮಗೆ ಊಟ ಆಗಲಿ, ತಿಂಡಿ ಆಗಲಿ, ಬೇರೆ ಸವಲತ್ತುಗಳು ಬೇಡ. ನಮಗೆ ಜನರ ದುಡ್ಡು, ಈ ಲೂಟಿ ಹೊಡೆದಿರುವಂಥ ಸರ್ಕಾರದ ಯಾವುದೇ ಫೆಸಿಲಿಟಿಯನ್ನು ನಮ್ಗೆ ಬೇಡ ಅಂತ ನಾವು ಈಗ ತಿರಸ್ಕಾರ ಮಾಡಿದಿರಿ. ನಮ್ಮ ಅರೇಂಜ್ಮೆಂಟನ್ನು ನಾವೇ ಮಾಡ್ಕೊಂತೀರಿ. ಯಾವುದೇ ಕಾರಣಕ್ಕೂ ಈ ಹಣದಿಂದ, ಇವರು ಲೂಟಿ ಹೊಡೆದಿರೋ ಹಣದಿಂದ ನಮ್ಗೇನಾದರೂ ಕೊಡಕ್ಕೆ ಬಂದರೆ ಅದನ್ನು ನಾವು ರಿಫ್ಯೂಸ್ ಮಾಡ್ತಾ ಇದ್ದೀವಿ.